ಓ ಅಣ್ಣ, ನಮ್ಮ ಮಾರುತಿ ಅಣ್ಣ ಅಲ್ಲ, ಹೊಸ ಕಾರ್ ತಗೊಂಡ್ನೇನು?
ಬಾ ಎಲ್ಲಿ ಹೊಂಟ್ರಿ ಬಾ.
ಏನಣ್ಣ?
ಏಯ್ ಐತೆ ಇಲ್ಲ ಗೀಚ್ ಬೀಳ್ತೈತೆ.
ಬಾ ಬಾ ಬಾ.
ಮುಟ್ಟಬೇಡಲ್ಲ, ಹೊಸ ಕಾರೇನ?
ತಗೊಂಡೇನ ಕಾರ?
ಹಾ ತಗೊಂಡೆ.
ಏನ್ ಲೇ ಕಾರ್ ಮುಟ್ಟಕ್ ಬಿಡವಲ್ಲ ಲೇ, ಹೆಂಗ್ ಮಾಡ್ತಿ?
ತೋ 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 ಗೀಚ್ ಬೀಳ್ತೈತ್ಲೇ.
ನೀವು ಲೇ ಇವ ಮುಟ್ಟಿದ್ರ ಹಿಂಗ್ ಮಾಡ್ತಲ್ಲ ಓ ದೋಸ್ತ. ಅಲ್ಲ ನಮಗಿನ ಕಾರ ಹೆಚ್ಚಾಯ್ತನ್ಲೇ.
ಕಲ್ಗಿಲ್ಲ
ಏ ಹೆಚ್ಚಲ್ಲ ಮತ್ತೆ ಹೊಸ ಕಾರ ಬಾ, ಗೀಚ್ ಗೀಚ್ ಬಿದ್ರೆ ಏನ್ ಮಾಡ್ತೀಯ ಹೇಳ?
ಬಾ ಬಾ ಬಾ, ಇರ್ತೋಪ ದೊಡ್ಡ ತಾಗಿದಿ.
ಇಲ್ಲ, ಕಲ್ಗಿಲ್ಲ ಹಾಕ್ಬಿಡವ ಈಗ ಗ್ಲಾಸಿಗೆ ಕೊಡ್ತಾ ಇಲ್ಲ ಒಂದ್ ರೌಂಡ್ ಸುಮ್ ಕಲಸು.
ಏಯ್ ಏ ಕಲ್ಲಾಕ್ನಂತಾನ ಏನ್ ಮದ್ ಮದ ನಾನು.
ಸುಮ್ಮಿರಲಿ, ಇನ್ನ ಹೊಸ ಕಾರ್ ಮುಟ್ಟಕ ಬಿಡವಲ್ಲ. ನೀನ್ ಕಲ್ಲ ಹಾಕಿದ್ರೆ ನಮ್ ನಿನ್ ಜೀವನ ತಗೊಂತ ನಾವು.
ಏ ಹೋಗ ಕಡೆ ಕಲ್ಲ ತೋತಿದ್ದೆ.
ಏ ಕುಡ್ದು ಗಿಡ್ದು ಬಂದಾನೇನ್ರಿ ಅವನ?
ಇಲ್ಲ, ನನಗ ಒಂದ್ ರೌಂಡ್ ಇಲ್ಲ, ಒಂದ್ ರೌಂಡ್ ಕಲಸು ಇಲ್ಲೇ.
ಏಯ್ ಕಲ್ಸಕ್ಕೇನ್ ಇದು ಮಾಡಿ ಏನಿದನ?
ಕಾರುನು ಬರಲ್ಲ.
ನಮಕಿನ ಕಾರ್ ಹೆಚ್ಚಾತನ್ಲೇ ನಿನ್ಗ.
ಕೈ ತೆಗಿಲಪ್ಪ, ಮುಟ್ಟೆ ಎಲ್ಲ ಧೂಳ ಗಿಳ ಮಾಡ್ಬಿಡ್ತಿರತ್ತ ನಮ್ ಗಾಡಿನ. ಮುಟ್ಟಕ್ ಹೋಗ್ಬೇಡ್ರಿ ಹೇಳ್ತ ನೋಡ ನಾನು.
ಬಾ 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 ಏನ್ ಲೇ ಮಾರುತಿ, ಯಾವನ್ ತರ್ಲಾರ್ದ ಕಾರ್ ತಂದ್ ನೀನ್ ಲೇ ಇವನು ಇವ.
ಹಾ ಹತ್ತು ಲಕ್ಷ ಅಪ್ಪ ಏನ್ ಮಾಡಿ ಹಂಗ?
ಏ ನೀನ್ ಹತ್ತು ಲಕ್ಷ ಇರಲ್ದಾಕೋ ದೋಸ್ತ ನೋಡು.
ಆಗ ಮತ್ತೆ ಕೈ ಇಡಿಬೇಡ, ದೂರ ನಿಂತ ಮಾತಾಡ.
ಆಯ್ತೋಪ ಆಯ್ತು ಇರ್ಲಿ ತಗೋ.
ಮಾತಾಡಕತ್ತೀನಿಲ್ಲ, ಮಾತಾಡ ದೂರ ನಿಂತ.
ಇಲ್ಲ ದೋಸ್ತಿ, ಏ ಇಲ್ಲ, ಇವ್ನ್ ಕೇಳಿ ಬಿಡು.
ಏ ಬಾಲೇ, ಏನ್ ದೊಡ್ಡ
ಈ ಅಣ್ಣಗ ದೋಸ್ತಿ ಮುಖ್ಯನೋ ಕಾರ್ ಮುಖ್ಯನೋ?
ನೋಡಪ್ಪ, ದೋಸ್ತರ ಮುಖ್ಯನ ಹೇಳದ.
ಹಾ
ಯಾ ಮುಖ್ಯಲೇ ಮುಟ್ಟಬೇಡವಲ್ಲಿ, ಮುಟ್ಟಿದ್ರೆ ಗೀಚ್ ಬೀಳ್ತದಂತಿದ್ ನಾವು ದೋಸ್ತ.
ಮುಟ್ಟಬೇಡ್ರಿ ಕಾರ. ಬೇಕಾದ್ರೆ ಒಳಗ್ ಕುಂದಿರ್ತ ಕುಂದ್ರ ಬಂದ ಒಂದ್ ರೌಂಡ್ ಹೋಗ್ಬೇಕ, ಹೋಯ್ ಬರೋಣ.
ಏ ಬಾಲೆ ಕುಂದ್ರಲೆ ಒಳಗ.
ನಡಿ, ನಾನ್ ನನಗ ಒಂದ್ ರೌಂಡ್ ಬಿಡು, ನನಗ ಒಂದ್ ರೌಂಡ್ ಕೊಡು.
ಹಾ ಬಾ ಹತ್ತ. ಏನ ಹೋಗಲೇ ಹೊಸ ಗಾಡಿ.
ಏ ನನ್ನ ಕಾರ್ ಬಂದದ ಸುಮ್.
ಏ ಏ ಇವನ್ ಯಾವನ?
ಏ
ಏ ಇವನು ಆಮೇಲೆ ನೋಡಂತೆ ಹೊಡ್ಯದ.
ಏ ಮೊದಲು ಹಿಂದೆ ಕುಂದ್ರಲೇ, ಆಮೇಲೆ ನೋಡಮ್ಮ.
ಫಸ್ಟ್ ನೋಡ್ಕ್ಯಾ ಗಾಡಿ ಹೆಂಗ್ ಹೊಡಿಬೇಕಂತಂದ.
ಏನು ಅಲ್ಲಲ್ಲ
ಮೆಲ್ಕ
ಇದ್ರಕಿತ ಮೇಲ್ಕ ಮಾಡ್ಲ
ಮೆಲ್ಕತ್ತಲೆ ಮೊದ್ಲ ನೀನ್ ಆನಿ ಮರಿದಂಗ ಗಾಡಿ ಎಲ್ಲ ಇದು ಮಾಡಿ ಇಟ್ಟಿಗೆಟ್ಟಿ.
ಏನೋ ಮಾರ್ತೆ
ಮೆಲ್ಕತ್ತು ಮೆಲ್ಕ ಹಾಕ್ಯಾರ ಒಬ್ಬ ಡೋರ್ ನೀನು. ಅಲ್ಲ ತೋ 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 ತೋ
ಸೌಂಡ ಬರ್ಬಾರ್ದೇನು ಒಟ್ಟ?
ಮಾರ್ತೆ ಅಲ್ಲಲ್ಲೇ ಹಾಕ ಮ್ಯಾನ್ ಬ್ಯಾಡ ಲೇಕ್ ಮಾಡಿ ಅದನ್ನ.
ನಾ ಒಳ್ಳೆ ನಿಮ್ ತಗ ಬಂದ್ಬಿಟ್ನಿಲ್ಲ ಅವನು ಅವನು.
ಅಬ್ಬ ಏನೋ ಮಾರ್ತಿ, ಯಾಕೆ ಹೆಂಗ್ ಮಾತಾಡಕತ್ತಿಲ್ಲ ಮಾರ್ತಿ ಇವತ್ತ?
ನಿನ್ ಗಾಡಿ ಹೊಡಿಬೇಕಾ? ಗಾಡಿ ಕಲಿಸ್ನ.
ಒಂದ್ ರೌಂಡ್ ಕೊಡರ ಕೊಡಲೇ ಕೊಡಿ, ಮುಟ್ಟಕ ಬಿಡವಲ್ಲಿ. ನೀ ಗಾಡಿಯಾರ ಓಡಿಸ್ದೆ ನೀನ್?
ಸೂಕ್ಷ್ಮ ಗಾಡಿ ಎಲ್ಲ ಒಂದ್ ಸ್ವಲ್ಪ ಸ್ಕ್ರಾಚ್ ಆದ್ರ ಹತ್ತು ಸಾವಿರ ರೂಪಾಯಿ.
ನಾ ಹೊಡಿಲಾರ್ದ ಕಾರ ಅದ, ನಾ ಹೊಡಿಲಾರ್ದ ಕಾರ, ನಾ ಮುಟ್ಲಾರ್ದ ಗಾಡಿ. ಅವನು ಇದೆ ಎಂತಿಂದ ಗಾಡಿ ಹೊಡೆದಿನಿ, ಇದು ಯಾಕೆ ಗಿಡ ತಪ್ಪಲೇ ಕೊಡಿ. ಒಂದ್ ಸರಿ ಈ ಕಡೆ ಬಂದ್ ಬಗಲ ಕುಂತು ನೋಡ ಅವನು ಹೆಂಗ್ ಹೊಡಿತೀನಿ.
ಇದು ಬೇನಿಗಿಡ ತಪ್ಪಲಿದೆ, ಇಸ ಇರ್ತೈತಿ ಇದು.
ಹಂಗಲ್ಲಲೇ, ಎಲ್ಲಾ ಗಾಡಿನೂ ಹೊಡ್ದಿನಿ, ಇದನ್ನು ಹೊಡಿತೀನಿ. ಬೇಕಾದ್ರೆ ನೀ ಬಗಲ ಬಾಲೆ, ಇಲ್ಲಿ ಬಾಲೆ ಬಾಲೆ ಹೇಳ್ತ ನಾನು. ಅಲ್ಲಿ ನಾ ಹೊಡ್ಲಾರ್ದ ಕಾರ್ ಅನ್ಲೇ ಕೊಡಿ, ಎಂತಿಂತ ಕಾರ್ ಹೊಡ್ದಿನಿ, ಇದೆಲ್ಲ ಯಾ ಲೆಕ್ಕ? ಬಾ ಇರ್ಲಿ.
ಗಾಡಿ ಆಗ್ಬೇಕ ಮಕ್ಕ ನಿಮ್ಮನ್ನ.
ಯಾವ ಲೇ ಕುಂದ್ರಲೇ ಬೇಡ ಸೀಟ್ ಮ್ಯಾಗಾರ.
ಹತ್ತಲೇ ಹತ್ತ ಇಸ್ಕೊಂಡಿ ಅಂತ ಮತ್ತೆ ನೀ ಹತ್ತಕ್ಕೆ ಅಂತ ತ್ರಾಸ್ ತಗೊಳಕತ್ತಿ ಹತ್ತ.
ಈ ನಮನೆ ಹೇಳಕತ್ತಾನಂದ್ರ ನೀ ಯಾಕೆ ಕೇಳಕ್ ಹೋಗಿ?
ಸುಮ್ಮಿರಲಿ, ಅವ್ನು ಕೊಡ್ಲಾರ್ದ ಗಾಡಿ ಕೊಟ್ಟಾನ ಅವನು. ಹೊಸ ಗಾಡಿ ತಂದಿನ ನೋಡಿಲ್ಲ, ಮುಟ್ಟಕ ಬಿಡಲ್ಲ. ಗೀಚ್ ಬಿದ್ದಾರ ಹಂಗ ಅಳ್ತಾನ, ಗೀಚ್ ಬಿದ್ದಿಲ್ಲ ಏನು ಬಿದ್ದಿಲ್ಲ. ಅವನು ಬಟ್ಟಿ ತೊಗೊಂಡು ಓಡಿಸ್ತಾನ, ಕೈ ಹಚ್ಚಿ ಕೈಯಾಗ ಸಿಕ್ಕ ತಿರುಗಾಡ್ಬಿಡ್ತೀನಿ. ಯಾಕಂದ್ರೆ ಸುಮ್ ಕುಂದ್ರ.
ಒಂದ್ ಕೆಲಸ ಮಾಡ, ನಿಮ್ ಮುಂದೆ ಗದ್ದಿ ಕಾಣ್ತತಿ ಹೆಂಗಿದ್ರು
ಏನೇ ಮೌನ ಸುಮ್ಮಿರಲ್ಲ, ಏನ ಎಲ್ಲ ಮಾಡ್ತೀನಿ ಸುಮ್ ಕುಂದ್ರ.
ಆರ್ಸ್ಬಿಡ.
ಏ ಏನ್ ಮಾಡಿ ಅದನ್ನ? ಸೈಕಲ್ ಮಾಡಿ ಏನ? ಬೈಕ್ ಎಲ್ಲ ಬಿತ್ತೊಂದಲ್ಲ, ಅದು ಕಾರ್ ಅದ.
ಮಾರ್ದೆ
ಹಾ ಹೇಳ.
ಕೀಲಿ ಎಲ್ಲಿ ಹಾಕ್ಬೇಕಲ್ಲ ಕೊಡು, ಕೀಲಿನೂ ಇಲ್ಲ ಏನಿಲ್ಲ, ಹೆಂಗಲ್ಲ ಓಡ್ಸೋದಿದೆ
ಹೋ ಏಳು ಮಿಂಟ್ ಗಿಡದೆ ಅವನ ಕೆಳಗಿಳಿ ಫಸ್ಟ್ ನೀನು. ಗಾಡಿ ಹೊಡೆದಿಲ್ಲ ಏನ್ ಹೊಡೆದಿಲ್ಲ, ಕೆಳಗಿಳಿ.
ಯಾಕಲ್ಲ? ಏ ನಿಮ್ಮ ಏ ಹೊಡೆದಿ
ಏ ಕೆಳಗಿಳಲಿ, ನೀ ಯಾಕದ ಗೊತ್ತಿಲ್ಲ ಅಂತ ನೀನು ನೀನು ಗಾಡಿ ಬಿಡಿದೇನು ಮತ್ತೆ ನೀನು?
ಹಿಂಗ್ಯಾಕ್ ಮಾಡ್ತಿ? ಯಾಕೆ ಮಾಡಿ ಹೊಡೆದಿನಿ. ಇದು ಗಾಡಿ ಒಂದ್ ಸ್ವಲ್ಪ ಹೆಂಗ ಕಾಣ, ಹೊಸದ್ ಕಾಣಂಗ್ ಕಾಣಕತ್ತ, ಹೊಸ ಗಾಡಿ ಅಲ್ಲ, ಕೀಲಿ ಎಲ್ಲಿ ಹಾಕದಂತ ಗೊತ್ತಾಗಲ್ಲ. ಒಂದ್ ಸ್ವಲ್ಪ ಹೇಳ, ಹೆಂಗ್ ಯಾಕೆ ಮಾಡ್ತಿ ಎಲ್ಲ ಗೊತ್ತಲೆ
ಕಿಲಿ ಪಲಿ ಬರಲ್ಲ ಅದಕ್ಕ, ಬಟನ್ ಸಿಸ್ಟಮ್ ಅದ.
ಸಿಸ್ಟಮ್.
ಬಟನ್ ಐತ್ ನೋಡಲ್ಲಿ ಮುಂದ.
ಆತು ತಗೋತಮ್ಮ, ಹಾಕಿ ಹೊಡಿನೋ.
ಹಾ
ಎಲ್ಲೇ ತಿಳಿ ಕೂಡಿ ಬಟನ್ ಇಂದ ಏನ್
ಏಳು ಮೀಟರ್ ಕುಡಿದೇವನ ಕಿಲಿದ ಗಾಡಿದ ನಿನಗ್ ಟೆಸ್ಟ್ ಮಾಡಿದ್ನ್ಯಾನ, ಗೊತ್ತಾಯ್ತೋ ಇಲ್ಲ ಅಂತಂದ. ನೀನ್ ಎಷ್ಟ್ ಗಾಡಿ ಹೊಡ್ದೆ ಅನ್ನೋದು ಇಲ್ಲೇ ಗೊತ್ತಾಗತ್ತಾ?
ನನಗೂ ಗೊತ್ತು ತಗೊಳ್ಳಿ, ನಾನು ನಾಟಕ ಮಾಡಿದೆ ನಿನ್ಗ, ಹಂಗ ಹಂಗ್ ಮಾಡಿ ನೋಡಮ್ಮ ಹೆಂಗ್ ಮಾಡ್ತಾನಂತ ನಾಟಕ ಮಾಡಿದ್ನಿಲ್ಲ, ನನಗೂ ಗೊತ್ತ ಗೊತ್ತಲೇ ನನಗ.
ತಗ. ನೀ ಏಳು ಮೀಟರ್ ಆದ್ರ ಹದ್ನಾಲ್ಕು ಮೀಟರ್ ಅದೀನಿ, ಹಾಕ ಚಲೋ ಮಾಡ ನೋಡ ಏನೇನ್ ಚಲೋ ಮಾಡ್ತೀನಿ ಅಂತ.
ಮತ್ ವೈಕಾಕತ್ತಲ್ಲೇ ಕಾರ್ ಇದು, ಇವ್ನು ಎಂತ ಕಾರ್ ಲೇ ಕೊಡಿದ?
ಹ್ಮ್ ಏಳು ಮೀಟರ್ ಕುಡಿದೇವನ ಚೆವಿ ಆನ್ ಮಾಡು, ಡೋರ್ ಹಾಕ್ಯ ಫಸ್ಟ್. ಅದಲ್ಲಿ ಗಾಡಿ ಹೊಡೆದೀನಿ ಅಂತ ಹೇಳ್ತಿ ಮತ್ತೆ ನೀನು.
ಏ ಹೊಡ್ದಿನ್ ಲೇ ಕೊಡಿದು.
ಹಾ ಮಾಡ, ಹೆಂಗ್ ಮಾಡ್ತೀನಿ ನೋಡ್ತೀನಿ ನಾನು.
ಸ್ಟಾರ್ಟ್ ಮಾಡ್ಲೆ. ಇದು ಇದು ಏನ್ ಲೇ ಮಾರತ್ತೆ ಉದ್ದಕ್ಕೈತಲ್ಲ, ಏನ್ ಲೇ ಕೊಡಿದ?
ಥೂ ನಿಮ್ಮ ಏಳು ಮೀಟರ್ ಕುಡಿದೇವನ, ಹ್ಯಾಂಡ್ ಬ್ರೇಕ್ ಅನ್ನೋದ ಗೊತ್ತಿಲ್ಲ, ಗಾಡಿ ಯಾವ ಹೊಡಿತಿಲ್ಲ ಏನೇನ? ಹಾ
ಬರೇ ಭಯನ ಮಾಡ್ತಲ್ಲೇ ಅವನು, ಒಂದ್ ಸ್ವಲ್ಪ ಹೇಳಿ ಕೊಡ ಅವನು.
ಹೊಸ ಗಾಡಿ ತಂದಿನ ನಾನಂದ್ರ ನಿನ್ ಕೈ ಕೊಟ್ಟು ನಾ ಏನಂತ ಲಂಗ ಬಿಡ್ತ ನಾನು ಬಾಳೆವೀಗ.
ಇರ್ಲಿ ಕೊಡಿ, ಯಾಂಡ್ ಬರಕ್ ಗೊತ್ತ
ಹ್ಯಾಂಡ್ ಬ್ರೇಕ್ ಅದ, ಅದನ್ನ ಇಳಿಸಿ ಫಸ್ಟ್ ಗೇರ್ ಹಾಕಿ ಮೂವ್ ಮಾಡ. ಮೆಲ್ಲಕ ಅದ್ ಏನ್ ಮುದಿಯತ್ ಇದನ್ ಜಗ್ದನ್ ಜಗ್ಗೈತಿಲ್ಲ ಕೋಲ.
ಮಾತಾಡ್ತೋರೋ ಕೊಡಿ. ಇದು ಎಂತದಲ್ಲೇ ಕೊಡಿ, ಹೆಂಗ ಆಡ್ತದಲ್ಲೇ ಹೊಸ ಕಾರ್ ಅಂತ ಹೆಂಗ ಆಡ್ತದ ನೋಡ ಅವನು. ಹತ್ತು ನಿಮ್ಮ ಅವ್ನು ಇನ್ನ ಹತ್ತು ರೂಪಾಯಿ ಕೊಟ್ಟ, ನಿಮ್ಮ ಅವ್ನು ಇನ್ನ ಹತ್ತು ರೂಪಾಯಿ ಕೊಟ್ರೆ ಇನ್ನ ಹೊಸ ಬರ್ತಿತ್ತಲ್ಲ, ಬೋಟ್ ಮುರಿದಿರ್ದು ಹೋಗೈತ ನಿಮ್ಮ ಅವನದ ನೋಡ್ ಮತ್ತೆ
ಅದೇ ಗೇರ್ ಅಂತಾರ ಅದಕ್ಕ. ಹತ್ತು ರೂಪಾಯಿ ಗಾಡಿ ಮೀಟರ್ ಕುಡಿದೇನು, ಹತ್ತು ರೂಪಾಯಿ ಒಂದ್ ಪಂಚರ್ ಹಾಕಿಲ್ಲ ಅದಕ್ಕ.
ಮತ್ತೆ
ನೂರ್ ರೂಪಾಯಿ ಒಂದ್ ಪಂಚರ್ ಐತಿ, ನೀನ್ ಹತ್ತು ರೂಪಾಯಿ ಇದು ಹೊಸದಾಕಿ ಕೊಡ್ತಾರ.
ಅಲ್ಲೂ ಲೇ, ಮತ್ತೆ ನಮ್ದು ಯಾವ್ದ್ರ ತರ ಬೋಲ್ಟ್ ಹೋದ ಹತ್ತು ರೂಪಾಯಿ ಕೊಟ್ಟು ಒಂದು ಬೋಲ್ಟ್ ಹಾಕಿ ಕೊಡ್ತಾರಪ್ಪ ನಮ್ಮ ಸೈಕಲ್, ಅದಕ್ಕೆ ಕೇಳಿದೆ
ನಿನ್ ಸೈಕಲ್ ಕಾರ್ ಒಂದ್ ಮಾಡಿ ಏನ
ಇಲ್ಲ, ನೀನ್ ನಮ್ ದೋಸ್ತ್ ಇಲ್ಲ.
ದೋಸ್ತರದೆಲ್ಲ ಕಾರ್ನ ಕುಂದಿರ್ಸೀನಿ.
ಈಗ ಸೈಕಲ ಕಾರ ಒಂದೇ, ಅದಕ್ಕ ಎರಡ್ ಗಾಲಿ ಅದಾವ, ಇದಕ್ ನಾಲ್ಕು ಗಾಲಿ ಅದಾವ ಅಷ್ಟೇ.
ಅಷ್ಟೇ ಐತ್ಲೆ. ಏನ್ ಲೇ ಬಾಳ ವ್ಯತ್ಯಾಸ ಯಾಕೆ ಮಾಡಿ?
ಬಾ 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 ಬಾ, ನೀವ್ ಇಲ್ಲಿರ್ಬಾರ್ದತ್ತಲ್ಲೇ, ನೀವು ಚೀನಾದಾಗ ಇರ್ಬೇಕಿತ್ ನೀವು.
ಮತ್ತೆ ಎಲ್ಲಿ ಇರ್ಬೇಕು? ಹಾ,
ಏ ಇರ್ಲಿ ಬಿಡ್ಲೆ ಅಪ್ಪ, ಒಂದ್ ಸ್ವಲ್ಪ ಕಲಿಸ್ತಾ ಇಲ್ಲಿ ಹೇಳು ಹೋಲಿತ್ತು, ಹಿಂಗ್ಯಾಕ್ ಮಾಡ್ತಿ?
ಅಲ್ಲ ಕಲಿಸ್ತೀನಂತಂದು ಕರೆಸಿ ಒಳಗ್ ಕುಂದ್ರಸೀನಿ, ಮತ್ತೆ ಕಾರಿಗೆ ಸೈಕಲ್ಗೆ ಹೋಲ್ಸಕತ್ತಿರಲ್ಲ ನೀವು. ಎಷ್ಟು ಮಿಂಡ್ರು ಕುಡಿದಾರ ಇರ್ಬೋದು ನೀವು.
ಏ ಇರ್ಲಿ ಬಿಡಲೇ ಯಾಕೆ ಮಾಡಿ, ಇದು ಒಂದ್ ಸ್ವಲ್ಪ ಹೊಸ್ತ ಕಾಣಕತ್ತ, ಅದಕ್ಕೆ ಏನ್ ಗೊತ್ತಾಗ ಒಂದ್ ಸ್ವಲ್ಪ ಹೇಳ್ಕೊಡ್ಲೆ, ಹಿಂಗ್ಯಾಕ್ ಮಾಡ್ತಿಲೇ ಅಪ್ಪ?
ಏನ್ ಹೇಳ್ಕೊಡ್ಬೇಕ್ಲಿ ಮತ್ತೆ? ಏನೋ ಒದ್ವಿ ಎಂತ ಬಿಲ್ಡಪ್ ಕೊಟ್ಟು ಆಗಲೇ ಅಷ್ಟು ಹೊಡೆದ್ ಬಿಟ್ಟಿನಿ, ಎಲ್ಲ ಗಾಡಿ ಹೊಡೆದ್ ಬಿಟ್ಟಿನಿ ನಾನು ಅಂತಂದು.
ಎಲ್ಲ ಸಹ ಕಾರ್ ಹೊಡೆದನವ.
ಹ್ಮ್
ಇದು ಹೊಡೆದಿಲ್ಲ
Fortuner, B M W, Mercedes ಎಲ್ಲ ಹೊಡೆದನ. ಹೆಂಗ ಅವು
ಇಂತ ಸಣ್ಣ ಸಣ್ಣ ಹತ್ತು ಲಕ್ಷ ಕಾರ್ ಹೊಡೆದಿಲ್ಲ ಲೇ, ಏನಿದ್ರು ಕೋಟಿ ಕೋಟಿ ಎರಡೆರಡು ಕೋಟಿ ಕಾರ್ ಹೊಡೆದಿನಿ.
ಬಾ ಬಾ
ಎಡ್
ಹೊಡೆದಿಲ್ಲ ಈ ಕಾರ, ಅದಕ್ಕೆ ಏನ್ ಗೊತ್ತಲ್ಲ ಹೇಳ ಕೊಡ ನೀನಾರು ಹೇಳ ಸಲ ಅವ್ನಿಗೆ.
ಹಾ ಅವು ಹೊಡ್ದೀವಿ, ಯಾವ ಅಂದಿ ಸುಮ್ಮ ಮಕ್ಕಳು ಆಡ್ತಾವಲ್ಲ ಅವು ಹೊಡ್ದೀವಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಏಳು ಮಿನಿಟ್ ಕೆಳಗಿರಲಿ ನಿಮ್ಮವ್ರ ಮೊದ್ಲು, ಇಲ್ಲ ಮತ್ತೆ ಮೆಟ್ಟ ಮೆಟ್ಟಲ್ಲಿ ಅರಿಯತನ ಹೊಡಿತೀವಿ ನೋಡ್ರಿ ಇಬ್ಬರಿಗೆ.
ನನಗ್ ಹೋಗ್ ನನಗ್ ಬ್ಯಾಡ ಅಂದ್ರ ಆತ್ಲೇ ಅಪ್ಪ. ಅವನೇ ಸಲ ಅವನಿಗಾರ ಕಲ್.
ನಾ ನನ್ಗ ನನಗ ಹಾ
ನಿನಗ ನಿನ್ನ ನೀನ್ ಇಲ್ಲಿ ಕುಂದ್ರಿಸಿ ನಾವು ಅಲ್ಲಿ ಕುಂದ್ರಸ್ತಿದ್ದಿಲ್ಲ ನಾನು. ಇಲ್ಲಿ ಕೆಳಗಿಳ್ರಿ, ಇಲ್ಲಂದ್ರೆ ನಾನು ತಲೆ ಕೇಳಕ್ಕಿಂತ ಮುಂಚೆ ಕೇಳಿರಿ.
ಏ ನಾ ಹೊಡ್ದೀನಿ, ನಾ ಹೊಡ್ದೀನಿ, ನಾ ಕಾರ್ ಹೊಡ್ದೀನಿ, ನಾ ಕಾರ್ ಹೊಡ್ದೀನಿ.
ಏ ಏನ್ ಹೊಡಿಲ್ಲ ಮತ್ ನೋಡಿ ಬೋರ್ರಿ ನೀರ್ ಹೊಡಿ ನಿಮ್ಮೋನ. ಏಯ್ ಕೆಳಗಿಳಿತೀರಾ ಇಲ್ಲ ಈಗ ನೀವು?
ನೀ ನಮ್ ದೋಸ್ತ ಅಲ್ಲ,
ಅಲ್ಲೋ ದೋಸ್ತ, ಬಾ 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 ಅಲ್ಲ ಅಲ್ಲಿ
ಏಯ್ ನಿನ್ನೋನ ದೋಸ್ತ ಅನ್ನೋಕೆ ಇಟ್ಟಂತ ಇಲ್ಲಿ ಕುಂತಿ ಬ್ಯಾಡ ಹೋಗಿದ್ರು ನಿಮ್ಮೋರ್ ಕಿತ್ತಿ ಇದನ್ನ ಕಿತ್ತಿಟ್ಬಿಡ್ತಿದ್ ನೀವು ಸೀದಾ.
ನನಗ್ ನನಗ್ ಕಲಿಸ್ತಿಲ್ಲ.
ಯಾವ ನಿಂದಲ್ಲೇ ಕಾರ್ ಅದು.
ಈಗ ತಲೆ ಒಟ್ಟು ಮಾಡ್ಬೇಡ್ರಿ.
ಅಲ್ಲಲ್ಲೇ ದೋಸ್ತ, ಒಂದ್ ಸ್ವಲ್ಪ ಹಿಂಗ್ಯಾಕ್ ಮಾಡಕತ್ತಿಲ್ಲ? ಬಾ ಬಾ ಬಾ, ಕಾರ್ ತಂದೆ ಅಣ್ಣ.
ಈಗ ಹೊಸ ಕಾರ್ ತಡೆ ತಡ್ರಿ, ಕುತ್ಕರ್ರಿ ಕುತ್ಕರ್ರಿ.
ಏ ಬಿಡ್ಲೇ, ನಡ್ಲಿ, ಹೋಯ್ ಬಿಡ, ಇರ್ಲಿ ಬಾ.
ನಾ ಏನೋ ಒಂದ್ ಸ್ವಲ್ಪ ಸಿಟ್ನೆ ಮತ್ತೆ ಹೊಸ ಕಾರ್ ತಂದಿನಪ್ಪ, ಸಿಟ್ನೆ ಬೇದ್ಗೇಸನ ಹಂಗ ಹೊಂಟ್ ಬಿಡದ ಹೇಳ್ದ್ನ.
ಅಲ್ಲೋ ದೋಸ್ತ,
ಈಗ ನೋಡಪ್ಪ, ದುಡಿಯೋ ಕಾರ್ ಇದ ನಿನ್ ಕೈ ಕೊಟ್ಟಿನಿ. ಈಗ ಹೊಸಕಂತ ತೊಂದ್ರೆ ಎಲ್ಲಾರ ಎಗಸಿದೆ ಅಂದ್ರ ಯಾರಿಗ್ ಲುಕ್ಷಣ?
ಲೇ ನಮಗೂ ಬರ್ತತ್ಲೆ, ಗೊತ್ತಾಕತ್ಲೆ. ಏನಪ್ಪ ಒಂದ್ ಸ್ವಲ್ಪ ಹೊಸ ಕಾರಪ್ಪ, ಒಂದ್ ಸ್ವಲ್ಪ ಗೊತ್ತ ಸ್ವಲ್ಪ ಮಾಡೋದ್ ಹೇಳ್ಕೊಡ ಅಂದ್ರ ಏನ್ ಮುಟ್ ಮುಟ್ಟದ್ರಾಗನ ಏನು ನನ್ ನಡ ಅಷ್ಟು ಸೂಕ್ಷ್ಮವಾಗಿ ಇಷ್ಟು ಸೂಕ್ಷ್ಮ ಇರಬಾರ್ದ.
ನಾಳೆ ನೀನು ಗಾಡಿ ತಂಬ ಗೊತ್ತಾಗತ್ ನಿನಗ.
ನಮ್ಮ ನಾವೆಲ್ಲಿ ಗಾಡಿ
ನಾವು ತಂದೀವಿ, ಮನ್ಯಾಗ ಐತಿ.
ಏನ್ ತಂದಿ? ಸಣ್ಣ ಹುಡ್ರ ಆಡದ
ಯಾಕದ ಗಾಡಿ
ನಮಗ್ ನಮಗ್ ಕಿಂಡಲ್ ಮಾಡಾಕತ್ತ ನೀವು ಸುಮ್ಮ ಹೇಳಿ.
ಅಲ್ಲ, ಅದೇನ್ ಗಾಡಿ ಅಲ್ಲ ಅಲ್ಲಿ ಅದು.
ಲೇ,
ಅದ ನಿನ್ನ
ಇಲ್ಲ ನಾ
ಅದ ಬೇರೆ ಇದ ಬೇರೆ ಲೇ, ಹೇಳೋದ್ ಕೇಳ್ರಿ.
ಲೇ ಅರ್ಥ ಲೇ, ಆ ಕಾರ್ನ ಕಳ್ ಮಾಡ್ಕೊಂಡ್ ಬರ್ಬೇಕಾದ್ರ ಜಾತ್ರೆಯಾಗ ಅವ್ನವ್ನ್ ಎಷ್ಟು ಮಂದಿ ಕಣ್ಣು ಈ ಗಾಡಿನ ಬೇಕಾದ್ರೆ ಯಾರ್ ಕಣ್ಣನ್ ತಪ್ಪಿಸಿ ಬೇಕಾದ್ರೆ ಕಾರ್ ತರ್ತಿ ತರ್ಬೋದು ನೀನ್. ಆ ಕಾರ್ ತರ್ಬೇಕಾದ್ರೆ ನಿಮ್ ಒಂದ್ ನೂರ್ ಮಂದಿ ನಿಂತಿರ್ತಾರ ಬಗಲಾಗ, ಅವ್ರ ಎಲ್ಲಾ ತಪ್ಪಿಸಿ ಅಂಗಡಿಯವನ ಕಣ್ಣು ತಪ್ಪಿಸಿ ತರ್ಬೇಕಾದ್ರೆ ಏನ್ ಒಂದ್ ಸ್ವಲ್ಪ ಕಷ್ಟ ಐತಂತ ತಿಳಿದೇನೋ ಹೇಳಲ್ಲ ಇವನಿಗೆ.
ಹ್ಮ್ ಏಯ್
ಇವನಿಗೇನು ಗೊತ್ತ? ಈ ಕಾರ್ ತಂದಂಗ ಅಲ್ಲಮ್ಮ ಆ ಕಾರನ್ನ ಮಾಡದ.
ಲೇ ಲೇ ಲೇ, ನೂರ್ ರೂಪಾಯಿ ಕೊಟ್ರೆ ಕೊಡ್ತಾರ ಲೇ ಅದನ್ನ.
ನೂರು ರೂಪಾಯಿ ಏ
ಏ ಮೌನ ರೊಕ್ಕ ಕೊಡ್ತಂದ್ರ ಎಲ್ಲಾ ಬರ್ತಾವಲೇ.
ಹ್ಮ್
ನಮ್ಮಂಗ ಗೊತ್ತಾಲಾರ್ದಂಗ ತಗೊಂಬರೋದಕ್ಕೂ ನೀನು ಧೈರ್ಯ ಬೇಕು.
ಗಟ್ಟಿ ಇರ್ಬೇಕು ಅದಕ್ಕ.
ಅದು ನಿನಗೆ ಇದಕ್ಕೇನೆ ಬರ್ತದ ಅದಕ್ಕೆ
ಅದಕ್ ಬರಲ್ ಬಿಡು.
ನಿಮ್ಮವ್ರು
ಹತ್ತು ಲಕ್ಷ ಕೊಡ್ಲಲ್ಲಂತೆ ಅವನವನು ಯಾ ಸುಮ್ಮ ಕಳು ಮಾಡ್ಕೊಂಡ್ ಬರ್ತಾನೆ.
ಲಕ್ಷ ಹೇಳ್ಬಾರ್ದ ಅಲ್ಲೇ ನನಗೆ ಹೇಳ್ಬಾರ್ದ ಅಲ್ಲಿ ಅವನು ತಂದು
ಬಾಜಾರ್ದಾಗ ಹೋಗಿ ತರ್ತಿದ್ವಿ.
ಯಾಕ ನಿಮ್ಮ ಅಪ್ಪಂದಿತ್ ನೋಡಿ ಶೋರೂಮ್ ತೊಗೊಂಬಂದ್ಬಿಡ್ತಿದ್ದೆ ಹಂಗ ತಗೊಂಡ್.
ನಮ್ಮ ಅಪ್ಪನ್ ಯಾಕೆ ತರ್ತೀವೋ ಮಾರಾಯ?
ಮತ್ತೆ ಏಯ್ ಮೋನ ಆನೆಗೆ ಮೈ ಬೆಳೆಸಿ ಬುದ್ಧಿ ಬೆಳೆಸಿಲ್ಲಲ್ಲ ಲೇ ನಿಮ್ಮ
ಎಲ್ಲಿಗಿಲ್ಲಿ ಕೆಟ್ಟದ್ರು ನಾವ್. ಇಲ್ಲ ಜಾತ್ರೆಗ ಸುಮ್ಮ ಹಂಗೆ ತರ್ತೀವಿ. ಈಗ ಇಂಥವ್ ಕಾರ್ ನಾಲ್ಕೈದು ತರ್ತೀವಿ.
ನೀನ್ ನೀನ್ ನೀನ್
ಬೇಕಾ ನಿನಗ?
ಅಲ್ಲೋ ಮಾರಾಯ, ಹೋಗ್ಲಿ ಬಿಡು.
ಇಲ್ಲ ನೀನ್
ಇದು ಈಗ ಈಗ ಏನ್ ಗಾಡಿ ಕಲಿಸ್ತೇನೆ ಬರೀ ಇದನ್ನೇ ಮಾತಾಡ್ತಿಲಿ.
ಏ ಇಲ್ಲ
ಇಲ್ಲಿ ನಿಮ್ಮಂತರ ಹೆಂಗ್ ಕಲಿಸ್ಬೇಕಿಲ್ಲ? ಸಣ್ಣ ಗಾಡಿ ತೊಗೊಂಡ್ ಹೋಗಿ ದೊಡ್ಡ ಗಾಡಿ ಹೋಲ್ಸಕತ್ತೀರಲ್ಲ, ಸ್ವಲ್ಪ ಕಾಮನ್ ಸೆನ್ಸ್, ಅನ್ಎಜುಕೇಟೆಡ್ ಫೆಲೋಸ್.
ನಾ
ಎರಡು ಐತಿ ತಗೋ ತಮ್ಮ.
ಓ ಇಂಗ್ಲೀಷ್ ಮಾತಾಡಕತ್ ನೋಡಿ ಈಗ ಇಂಗ್ಲೀಷ್
ಎರಡು ಎರಡು ಐತೆ.
ಮತ್ತೆ ಮತ್ತೆ ಹೊಸ ಕಾರ್ ತಗೊಂಡನ ಇಂಗ್ಲೀಷು ಬರ್ತಾವ, ಹಿಂದಿ ಮಾತಾಡ್ತಾನ, ಉರ್ದು ಮಾತಾಡ್ತಾನ, ತಮಿಳು ಮಾತಾಡ್ತಾನ, ಕನ್ನಡ ಬಂದ್ಬಿಟ್ಟು ಎಲ್ಲ ಮಾತಾಡ್ತಾನ.
ಏಯ್ ಗೆಟ್ ಲಾಸ್ಟ್, Get lost.
ಕನ್ನಡ ಮಾತಾಡಕ್ ಬರಲ್ಲ ಮಗನಿಗೆ.
ಈಗ ನಾನು ಕಲಿಸ್ತೆ ಇಲ್ಲ?
ಏನ್ಲ ಹಂಗಂದ್ರೆ? ಹಂಗಂದ್ರೆ ಇಲ್ಲ,
ಏ ನೀನ್ ಕಳ್ಸಲ್ಲ,
ಹಾ
ಹಂಗಂದ್ರೆ
ಎದ್ದೋಗ ಉತ್ಸುಳ ಮಗನೇ ಅಂತ.
ಹೊಯ್ಕೋತ ಹೋಗಂತ.
ಬಾ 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 ಲೇ ನಡಿಲೇ ತಗ.
ಏ ಹೋಯ್ ಬಿಡಂಬ,
ಏಯ್ ಕುಂದ್ರ ಹೇಳ್ ಕೊಡ್ತನ, ಅದಕ್ಕ ಸಟ್ಕೊಂಡ್ ಹೋಗಿದ್ದಿ ಕುಂದ್ರ.
ಎಲ್ಲ ಮರ್ಯಾದೆನೂ ತೆಗಿತಾನ ಕುಂದ್ರನ ಅಂತಾನ.
ಈಗ ಇಷ್ಟ ಆದ್ಮೇಲೆ ನಿನ್ ಗಾಡಿ ನಾ ಹೊಡೆಯಲ್ಲ. ಇವನವ್ನ ಇವನಿಗೆ ಕಲಸು, ಇವನವ್ನ ಅಳ್ತಾನ ಇವನವ್ನ ಗಾಡಿ ಅಂತ ಅವನಿಗೆ ಕಲಸು. ಏ ಬಾಲೆ,
ಏ ನೀ ನೀ ಒಂಟೇನು ಈಗ?
ಏಯ್ ಹೇಳ್ರಿ
ನೀ ಕುಂದ್ರತ್ ಬಾಲೆ, ಹಿಂದ್ ಕುಂದ್ರತ್ ಬಾಲೆ, ನೀ ಹೊಡಿ ಬಾ
ಹಾ ನೀ ನೀ ಹಿಂದ್ ಕುಂದ್ರಬೇಕು ನೋಡ. ನಾ ಗಾಡಿ ಹೊಡಿಯೋದು ಸೊಯ್ಯನ ಹೋಯ್ ಹೊಡ್ತೀನಿ.
ಹೋಗ್ಬೇಕು ಇವತ್ತು.
ಬಾಲೆ.
ಏಳು ಮೀಟರ್ ಬಿಟ್ಟಿದಾರೆ, ಏನೋ ಮಾಡ್ತಾರಪ್ಪ ಇವತ್ತು ಅವನವನ್ನ ಗಾಡಿನ.
ನಿನ್ ಕಾರ್ ಯಾರಿಗ್ ಗೊತ್ತು?
ಓ ಲೇ ಬ್ಯಾಡ ಲೇ ಅಪ್ಪ, ಇವ್ನಿಗೆ ಹೇಳೋದು ಕೇಳ.
ಏ ಅವ ನನಕೇನ ಚಲೋ ಹೊಡಿತಾನ ಗಾಡಿ ಅವ.
ಇವನ್ ಯಾವ್ದಾದ ಹೊಡ್ದಾನಪ್ಪ?
ಯಾವ್ದೇ ಅದು ಅದು ಮೊನ್ನೆ ಹೊಡೆದೇನಲ್ಲ ಅದು.
ತಾರ.
ಹ್ಮ್ ತಾರದ ಹ್ಮ್ ತಾರ.
ತಾರ್ ತಾರ್ ಏಸ್ ಗೇರ್ ಇರ್ತಾವ?
ಗೇರ್ ಎದಕ್ ಬೇಕು? ಗಾಡಿ ಗಾಡಿ ಹೊಡ್ಯಾಕ್ ಬಂದ್ರ ಸಾಕಲ್ಲ, ಗೇರ್ ತೊಗೊಂಡ್ ಏನ್ ಮಾಡವ ನೀನ್?
ಏನಿಲ್ಲ.
ಏನ್ ಗೇರಿ ನಮಗ ಬರೇ ಸ್ಟೇರಿಂಗ್ ಅಷ್ಟ ಮುಖ್ಯಪ್ಪ, ಮುಂದ ಅಷ್ಟ ರೋಡ್ ಅಷ್ಟೇ ಮುಖ್ಯ. ಗೇರ್ ತೊಗೊಂಡ್ ಯಾವತ್ ಗೇರ್ ಹಾಕಿದ್ರು ಹೋಗ್ತದ.
ಈ ಗಾಡಿ ತಾನ ಹೋಗುತ್ತಾನೆ ಇದು.
ಈ ಮತ್ತೆ ಯಾವ ಗೇರ್ ಹಾಕಿದ್ರು ಹೋಗ್ತದಲ್ಲ, ಸಾಕು ಹೋದ್ರ.
ಏ ಯಾಕ ಹೊಯ್ಕೊಳಕತ್ತದ?
ಡೋರ್ ಹಾಕಲ್ಲ ಆಗಲೇ ಮತ್ತೆ ಬೈಸತ್ತಾರಪ್ಪ ಇವನು.
ಡೋರಕ್ಕೆ
ಕರ್ಮ ಅದು. ಯಾವ್ದು ಎಕ್ಸ್ಲೇಟ್ರ, ಯಾವ್ದು ಬ್ರೇಕ, ಯಾವ್ದು ಕ್ಲಚ?
ಕೆಳಗಿಳ್ರಿ ಮೊದ್ಲು. ನಿಮ್ಮವ್ರು ಇಲ್ಲಂದ್ರ ನಿಮ್ಮನ್ನ ಏನ್ ಮಾಡ್ತ ನನಗೆ ಗೊತ್ತಿಲ್ಲ. ಕೆಳಗಿಳ್ರಿ ಫಸ್ಟ್.
ಏ ನಿಮ್ಮ
ನಿಮ್ಮವ್ರ ಗೇರ್ ಯಾವದ, ಕ್ಲಚ್ ಯಾವದ, ಬ್ರೇಕ್ ಯಾವದ, ರೇಸ್ ಯಾವದ, ಏನ್ ಮತ್ ನೀವು ತಾರ್ ಗಾಡಿ ಹೊಡ್ದಾನ ತಾರ್
ಅವನೇನು ಕೇಳ್ತಿಲ್ಲ ಮಾಡಿ. ಒಂದ್ ಸ್ವಲ್ಪ ನಾನು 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 ಸಾಲಿ ಕಲ್ತೀನಿ, ನಾನು ಯೂಟ್ಯೂಬ್ದಾಗೆಲ್ಲ ನೋಡಿಲ್ಲ ವಿಡಿಯೋ. ಆಗ ಅದು ಎ, ಇದು ಬಿ, ಸಿ.
ಏ ಅಂದ್ರ ಎಕ್ಸ್ಲೇಟ್ರನು.
ಎ ಅಂದ್ರ ಎಕ್ಸಿಲೇಟ್ರ, ಬಿ ಬ್ರೇಕ್, ಸಿ ಕ್ಲಚ.
ಹಾಂ ಹಾಂ
ಹಾ ನಾವು ಕಲ್ತಿದ್ದವ್ರು ಏನ್ ನೀವು ಒಬ್ಬನೇ ಗಾಡಿ ಭಾರಿ ಮಾಡೋ ಮಗ.
ಎಕ್ಸ್ಲೇಟ್ರ್ ತಿಳಿಬೇಕೇನ್ ಈಗ?
ಏ
ಗಾಡಿ ನಿಮ್ಮ ಅಪ್ಪ ಚಾಲು ಮಾಡ್ತಾನ?
ಮಾಡ್ತಂತಡಿಲೇ ಕೇಳಕತ್ತ ಹುಡುಗ ಸಾಲದೈತಿ ಜಬರ್ಸ್ ನಿಮ್ಮ ನಾವು ನೋಡ ಹಂಗ.
ಅಯ್ಯಪ್ಪೋ, ಇದು ಸಾಣದೈತೆ. ಶಿವ ಶಿವ ಶಿವ, ಹೇ ಸಣ್ಣ ಒಳ್ಳೆ ನೀನು. ಅಯ್ಯಪ್ಪ, ಕೊಡದ ಕೊಡದ ರಾಹುಲ್ ಕ್ಯಾಂಪಿಗೆ ಊಟ ಹಂಗ ನೀವು ನೀವು ಸಣ್ಣವಂತೀವ.
ಒಂದ್ ಸ್ವಲ್ಪ ಮನ್ಯಾಗ ಅದು ಒಂದ್ ಸ್ವಲ್ಪ
ಏನ್ ಹುಡ್ಕಕತ್ತಿ?
ಕೀ ಆ ಕೀ ಇಲ್ಲೇ ಐತಿ.
ಬಾ, ಇಲ್ಲೈತಿ ಬಾ, ಇಲ್ಲೈತಿ ಇಲ್ಲಿ.
ಇಲ್ಲ ಇಲ್ಲಿ
ಏ ಇಲ್ಲ ಐತಿ, ಇಲ್ಲ ಐತಿ ಕಾ.
ಸ್ವಲ್ಪ ಮಾಡ್ಲಿ ನಿಮ್ಮ
ತೋ ನಿಮ್ಮ ಅಂತಿಂತರ ಜೋಡ ಬಿಡ್ರಿ ನನಗೆ ನಿಮ್ಮೋರ್ ನೀವು ಇಬ್ರ.
ಚಾಲು ಮಾಡ್ಲೆ?
ಸಮಾಧಾನ ಮಾಡ್ಕಿರೋ ದೋಸ್ತ. ಈಗ ಏನ್ ಬಿಡಪ್ಪ, ಏ ಚಲೋ ಮಾಡ್ಲಿ ಆತ ಆರ್ಸ್ಲೆ.
ಮತ್ತೇನ್ ಮಾಡ್ ಹೋಯ್ಬಿಡೇನು ಮುಂದೆ ಸುಮ್ಮನೆ.
ಹೋಯ್ಬಿಡ ಅಲ್ಲಿ ಅವನು ಹರಿಶ್ಚಂದ್ರ ಗಾಡಿ ಐತಿ, ಹೋಯ್ಬಿಡ ಯಾಕ ಹೋಯ್ಬಿಡಮ್ರಿ ಹೊಸ್ರ.
ಅಲ್ಲೆಲ್ಲ ಲೇ ನಾನ್ ರೋಡ್ ಬ್ರೇಕ್ ಐತಿ ನೋಡಿ ಆರ್ಸನ್ನೆ ಲೇ. ಹರಿಚಂದ್ರ ಘಾಟಿಗೆ ಯಾಕೆ ಹೋಗಿ? ಇನ್ನ ಟೈಮ್ ಐತಿ ಅಲ್ಲಿ ಹೋಗಕ್ಕ, ಈಗ ಯಾಕೆ ಹೋಗಿ?
ಹ್ಞೂ
ನೋಡಪ್ಪ, ಫಸ್ಟ್ ನಾನು ಗಾಡಿ ಬಗ್ಗೆ ಅವ್ನು ಕೇಳ್ತೀನಿ. ಈತಿಗೆಲ್ಲ ಗೊತ್ತಿತ್ತಂದ್ರ ಹೊಡಿ ಅಂತ ಹೇಳ್ತೀನಿ, ಇಲ್ಲಂದ್ರ ಮುಚ್ಕೊಂಡ್ ತೆಳಗಿಳಿಬೇಕು ಅಷ್ಟೇ.
ಆಯ್ತು.
ಏ ಆರಾಮ್ ಪಾಸ್ ಹಾಕಂತ ಹೋಗಂತ ಅದ್ರಾಗ ಹೇಳೆ.
ಓಕೆ ಓಕೆ, ಈಗ ನೀನು ಮುಂದೆ ಹೊಂಟಿದಿ, ಹಿಂದೆ ಗಾಡಿ ಬರಾಕತೈತಿ, ಅವನು ಹಾರ್ನ ಹೊಡ್ಯಾಕತ್ತೆ ನಿನಗೆ.
ಯಾತ ಯಾತ ಹ್ಞೂ ಹ್ಞೂ ಹ್ಞೂ
ಅವನು ಮುಂದೆ ಕಳ್ಸಕ್ಕೆ ಏನ್ ಸಿಗ್ನಲ್ ಕೊಡ್ತಿ?
ಏನು ಸಿಗ್ನಲ್ಲ?
ಹ್ಮ್
ಅವನವನು ಹಿಂಗ ಮಾಡ್ತೀನಿ ಕೈಲಿ.
ಹ್ಮ್ ಕೈ ಮಾಡಿ
ಕೈಲೆ
ಹ್ಮ್
ಕೈ ಮಾಡ್ತೀನಿ.
ಗುದ್ಗೆ ಹೋಗ್ಬಿಡ್ತಾನ ಕೈ ಮುರ್ಕಂದಂಗ ನಿಂದ.
ಯಾಕ ಅವನು ಇಲ್ಲಿ ಪಾಸ್ ಆಗ್ಯ ನಾನು ನಮ್ಮೂರು.
ನಮ್ಮ ಊರ್ ಬಿಟ್ಟು ಹೋಗ್ಯಾನ ಅಲ್ಲಿ ಕೈ ಹೊಡ್ಕೊಂಡು ಹೋದ್ರ ಅವ್ನು.
ಅವ್ನು ಹೋದ್ಮೇಲೆ
ಅವ್ನ್ಗೆ ಅವ್ನ್ ಹೋದ್ರ ಎಲ್ಲಿ ಹೋಗಲೇ ಅವನ ನಡ ಎಲ್ಲಿ ಹೋಗ್ತಾನ ಅವ? ನಮ್ ಕ್ಯಾಂಪ್ ಬಿಟ್ಟು ದಾಟಿ ಹೋತಾನ, ನಾವು ಉಳ್ಕೊಳಂಗದ ಅಲ್ಲಿ ಅವ.
ಏಯ್ ನೀನು ಅವನಂಗ ಮಾತಾಡ್ತಿಯಲ್ಲ, ಇವಂದ ಇಲ್ಲಿ ನೋಡಕ್ಕಾಗಿರಲ್ಲ, ಕೈ ಮುರ್ಕೊಂಡ್ ಕುಂತಿರ್ತಾನ. ಅವನ್ ಹಿಡಿಯಕೇನು ಹೊಡಿಯೋಕೇನು? ಒಡೆ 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 ಒಡೆ.
ಏ ನೀನ್ ಈ ಗಾಡಿದ ಕೇಳೋ, ಅವಂದ ಏನ್ ಕೇಳಕ? ಏ ಗಾಡಿದ ಹೇಳಲ್ಲೇ ನಿಮ್ಮ ನೀನ್ ಹಂಗದ.
ಅವ ಹೇಳಲ್ಲ ಏನು, ಬರೇ ಕೈ ಕೈ. ಅವ ಹಿಂದಿಂದ ಕೇಳ್ದ, ನಾ ಹಿಂಗ್ ಮಾ ಓತಾನ.
ಆಯ್ತವ ಕೈ ಮಾಡ್ತೀವಿ ಹೋಗ್ಕಾನ ಹೋಗ ಬೇಕಾದವ ಹೋಗ್ಕಾನ, ಒಲ್ಲೆ ಅಂದ ವಾಪಸ್ ಹೋಗ್ಕಾನ ಬಿಡಲೇ. ನೀ ಮುಂದಿನ ಕೇಳ, ನೀನ್ ಯಾಕೆ ಕೇಳ್ತೀವ?
ಹಾ
ನನ್ನೇನು ಇದನ್ನ ಮಾಡ್ರಿ ಎಲ್ಲೇ ನೀವು? ಹಾ, ನಿನ್ ಗಾಡಿ ಹೊಡ್ಯಕ್ ಬರ್ತ ಲೇ ದೋಸ್ತ ದೋಸ್ತ ಲೇ ದೋಸ್ತ ನೋಡ್ಬಿಡ್ರಿ.
ನೀ ನಮ್ ದೋಸ್ತ ಅಂತ ಕೇಳಿ. ನೀ ಕೇಳಲ್ಲ, ನೀ ಕೇಳ ಕೇಳ, ಅವನವನು ಹೇಳ್ಬಿಡ್ತೀನಿ.
ಲೇ ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಇದೆಲ್ಲ ಬಿಟ್ಟು ಬಿಡ್ರಿ.
ಹ್ಮ್
ನಿಮ್ ಗಾಡಿ ನಾನು ಯಾವಾಗ ಕಲಿಸ್ಬೇಕು ಕಲಿಸ್ನ.
ಹಾ
ಈ ನಿಮ್ಗೇನ್ ಪಾರ್ಟಿ ಬೇಕಲ್ಲ, ಇದಕ್ಕ ತಲೆ ಆಡಕತ್ತೀರ ಅಂತ ಗೊತ್ತೈತಿ ನನಗ.
ಅರ್ಥ ಆಗಲ್ಲೇ, ಗೊತ್ತಾಗಲ್ಲ ಅವಂಗ.
ಹಾ,
ನಿಮ್ಮ ಅವನ ಇದನ್ನ ಮೊದಲೇ ಹೇಳಿದ್ವಿ ಇವಳು ಯಾರಿಗೆ ಬೇಕಲ್ಲ ಕಾರ್ನಿಂದ ಅವನವನ ನಡೆ ಅಲ್ಲಿ
ಏ ನಡಿ ಬೇಡ.
ಏನೇನ್ ಬೇಕು?
ಏ ಎಲ್ಲಿ ಹೋಮ?
ಏ ಎಲ್ಲಾರು ಕರ್ಕೊಂಡ್ ಹೋಗ್ತೀನಿ, ಹೇಳೋದ್ ಕೇಳಿ.
ಏ ಹಂಗ ಏ ರೊಕ್ಕ
ರೊಕ್ಕ ಇಲ್ಲ ಈಗ. ಗಾಡಿ ತಂದ್
ಬಾ ಬಾ ಬಾ.
ಅಬ್ಬ ಹತ್ತು ಲಕ್ಷ ಕೊಟ್ಟನ ಇಲ್ಲ, ಹತ್ತು ಲಕ್ಷ ಕೊಟ್ಟ ತಾ ಕಾರ್ ತಂದನ, ಮತ್ ಈಗ ರೊಕ್ಕ ಇಲ್ಲ ಅಂದ್ನು.
ಒಂದ್ ಬಾಡಿಗೆ ಹೊಡ್ದೇನ, ಒಂದ್ ಬಾಡಿಗೆ ಹೊಡಿದ ರೊಕ್ಕ ಬರ್ತಾವ ಇದ್ರಾಗ. ಮತ್ತೆ ಮೂವರು ಪಾರ್ಟಿ ಮಾಡೋಣ್ರಿ.
ಏ
ಈಗ ಇದಕ್ಕೆ ಎಂದ್ ಬಾಡಿಗೆ ಬರ್ಬೇಕು, ನಮಗೆ ಎಂದ್ ಮಾಡಿಸ್ಬೇಕು ಯಪ್ಪ? ನೀನು ನಿನ್ನ ಬಾಡಿಗೆ ಬರ್ತನ ಕಾಯಿ ಕುಂದ್ರ ಮನ್ಲಿ
ಮತ್ತೆ ಈಗ ಹೆಂಗ್ ಮಾಡ್ಕೊಂಡ್ ಮಾಡ್ರಿ?
ನಮ್ಗೆ
ಎಲ್ಲಾರು ಸಾಲ ಮಾಡ ಯಾಕಡೆ. ಏನ್ ರಾಕ್ ರಾಕ್ ಮಾಡ್ತಾರ ಎಲ್ಲಾರು ಸಾಲ ಮಾಡಮ್ಮ, ಸಾಲ ಗೀಲ ಮಾಡಿ ಏನಾಯ್ತು ನನ್ನ ಜೀವನದಾಗ?
ಗಾಡಿ ಬಿಡ ನಾನು.
ರೊಕ್ಕ ಅದಾವಂತ ಮರ, ಅಲ್ಲಿ ಇಟ್ಟಾನಂತ ಬ್ಯಾಂಕ್ನ.
ಇವ್ರ ಅಪ್ಪನ್ ಬ್ಯಾಂಕ್ ಐತೆ ಅಲ್ಲಿ ಇಟ್ಟು ಬಂದಿನಿ ಅಲ್ಲಿ.
ಹ್ಮ್ ನಮ್ಮ ಅಪ್ಪನ ಬ್ಯಾಂಕ್ ಐತಿ, ಬರ್ತೇನು?
ಕೊಟ್ಟು ಬಿಡ ಮತ್ತೆ ನಿಮ್ಮ ಅಪ್ಪನ
ಏ
ಮತ್ತೇನ
ಬ್ಯಾಂಕ್ ಸಾಲ.
ಅವನ ನಮಗೇನ್ ಬೇಕ ಸುಮ್ಮನೆ.
ಹತ್ತು ಲಕ್ಷ ಇಲ್ಲ, ಹತ್ತು ಲಕ್ಷ ಕೊಟ್ಟ ಕಾರ್ ತಂದನ, ಮತ್ತ ಐದ್ ಸಾವಿರ ಇಲ್ಲ ಅಂದ್ರ ನಗಲ್ಲ ಅನು ಮಂದಿ.
ಈಗ ನೋಡಪ್ಪ ತಡಿ. ಓಯ್, ಈಗ ಇದೆಲ್ಲ ಬೇಡ, ಯಾವ್ದು ಬೇಡ. ಇವ್ರ ಅಪ್ಪನ್ ಬ್ಯಾಂಕ್ ಐತೆ ಅಂತ ಅದ್ರಾಗ ಒಂದ್ ಹತ್ತು ಸಾವಿರ ಸಾಲ ಕೊಟ್ಟು ಬಿಡು.
ಏ ಇವ್ ಮುಖ ನೋಡಲ್ಲ, ಇದ್ರ ಮುಖ. ಏ ನಿಮ್ಮ ಅವನು ಇವ್ ಮುಖ ನೋಡಲ್ಲ, ಇವ್ರ ಅಪ್ಪನ ಬ್ಯಾಂಕ ಇವ್ ನಾವು ಇವ್ರ ಪವರ್ ಬ್ಯಾಂಕರ್ ಐತಂತ ಕೇಳಲ್ಲ ಮನೆಗೆ ಇವ್ನಿಗೆ ಮೊದಲ. ನಿಮ್ಮವ್ನ ಅವ್ರ ಬ್ಯಾಂಕ್ ಎಲ್ಲಿ ಇರ್ತದಲ್ಲ ಅದ್ರದ್ದು.
ನೀನೇ ಕಿಂಡಲ್ ಮಾಡಿದಿ, ಹೊಯ್ಕೋತ ಹೋಗ್ತೀನಿ ಬಿಡು.
ಚಲೋ ಚಲವಾ ಚಲೋ ಇದ್ದಂಗ ನಾನು.
ಚಲುವ ನಮ್ಮ ಚಲುವ.
ಚಲೋವ ಚಲೋ.
ಏ ಸುಮ್ಮನೆ ಏ ನಿಮ್ಮವನ
ನನಗೆ ಕಿಂಡಲ್ ಮಾಡಿ ಮಾಡಿ.
ಆಯ್ತು ಬಿಡ್ರಪ್ಪ, ಪಾರ್ಟಿ ಎಲ್ಲ ಕೊಡಸ್ನ ನಡ್ರಿ ಮತ್ತೆ ಹೋನ್ರಿ ಸುಡ್ಗಾಡಿಗೆ.
ಹಾ ಎಲ್ಲಿ
ಯಾಕೆ ಹೇಳು?
ಸುಡ್ಗಾಡದಾಗ.
ಬುಡಕಿದ್ ಮ್ಯಾಗ ಬರ್ತಾವಲ್ಲ, ನಮಗ್ ಕೆಳಕ್ ಹೋಗ ವಾಟ.
ಕಾಮಿಡಿ ಮಾಡಾಕತ್ತೆ?
ಸೀರಿಯಸ್ ಕಾಮಿಡಿ ಅನ್ಸತ್ತೆ.
ಮತ್ತ ಸುಡ್ಗಾಡ್ನ್ಯಾಗ ಯಾರ ಕುಡ್ತಾರನ?
ಏ ನಾ ಕುಡಿದ್ನಪ್ಪ.
ಎಷ್ಟು ಕೋಮ?
ಏ ನಿಮಗ್ ಕುಡಿಬೇಕನ್ಸಿದ್ರ ಸುಡ್ಗಡೆ ಬಂದ್ರ ಕೊಡೋಣ ಪಾರ್ಟಿ, ಇಲ್ಲ ಕೊಡಲ್ಲ.
ಹನ್ನೆರಡು ಕೋಮ ಏನು ಒಂದು ಕೋಮ?
ಹೆಂಗ್ ಮಾಡ್ಕೊಂಡ್ ತೆಗದ್ರಿ?
ಯಾವಾಗ ಹೋಮ? ಹನ್ನೆರಡು ಕೋಮ ಒಂದು ಕೋಮ?
ಈಗ ಹೋಗ್ಬಿಡು ನಡಿ.
ಏ ಈಗ ಬೇಡ ನಮಗೆ, ಈಗ ಬೇಡ ನಮಗೆ, ಈಗ ಮಜಾ ಬರಲ್ಲ.
ಹ್ಮ್
ರಾತ್ರಿ ಹನ್ನೆರಡು ಕೋಮ.
ಏ ಮೀಟಿ ಕುಡಿದೇವ್ನಿ ನನಗ್ ಮೊದಲ ನೋವು ನಡ ಏನ್ ಅಂತಾರಲ್ಲ ಹಂಗೈತಿ ಈ ಮಗ. ಇನ್ನು ಮತ್ತೆ ಹನ್ನೆರಡು ಗಂಟೆ ಹೋಗ್ತಾನಂತ
ಏ ಇಲ್ಲ, ಇವನು ಬೀಜದ ಯಾಕ ಮಾತ್ ಭಾರಿ ಮಾತಾಡಕತ್ತನ, ಅದಕ್ಕೆ ಅವನು ರಾತ್ರಿ ಹನ್ನೆರಡಕ್ಕ ಹೋಗ್ಬೇಕು ನನಗ ಬೀಜ ಬಾಯಿಗೆ ಬರ್ಸ್ಬೇಕಂತ.
ಈ ಈ ಆಟಕ್ ನಾ ನಿಲ್ತಮ್ಮ, ನೀವಿಬ್ರು ಹೋಗಿ ಬರ್ರಿ.
ಏ
ಒಂದ್ ಹೊತ್ತು
ನಾನ್ ನಾವಲ್ಲೇ ಭಯಪ್ಪ, ನಾನು ಅಲ್ಲಿ ಬರಂಗಿಲ್ಲ.
ಏ ಇಲ್ಲ ಇಲ್ಲ, ನೀ ಬೇಕೇ ಬೇಕು ನಮಗ, ಬೇಕು ಬೇಕು.
ನಿಮ್ಮ ಅವನ ಅಲ್ಲಿ ಬಾರ್ ನಿಮ್ಮ ಬಾರ್ಗಳು ಸತ್ತವ, ನಿಮ್ಮ ಮಶಾಣಕ್ ಹೋಗ್ಕನಂತ ಕುಡಿಯಾಕಲೇ ನಿನ್ನ ಅವ್ನ
ಏ
ನಾ ಬಾ
ಸುಡ್ಗಾಡ.
ಆಗ್ಲ ಆಗ್ಲತ್ ಬ್ಯಾಡ ನಮ್ಗ, ಹನ್ನೆರಡಕ್ಕ ಬೇಕು, ರಾತ್ರಿ ಹನ್ನೆರಡಕ್ಕ.
ಸುಡ್ಗಾಡೆಗೆ ಅಂದ್ರ ಕುಡಿಸ್ತಾನ, ಬಾರಿ ಗೀರಿ ಬರ್ಲಾರ. ಅದ ರಾತ್ರಿ ನಡಕ್ ನಾ ಓಕೆ, ನಾ ಡನ್. ಅವ ಬಂದ್ರ ಕುಡಿಸ್ನ, ಇಲ್ಲ ಕುಡ್ಸಲ್ಲ ನಾನು.
ಏ ಬಾರೋ.
ಏ ನಿಮ್ಮ ಮೌನ ನಿನ್ ಕುಡಿಯಾಕ ಎಲ್ಲಿ ಜಾಗಿಲ್ಲ ಲೇ ನಿನ್ನ ಅವ್ನು ಅವ್ನು ಹೇಳ್ತಾನಂತ ಇವ ಹೊಂಟ ಸುಡ್ಗಾಡಕ. ಅವ್ ಅವ್ನ್ ಬೀಜದ ಮಾತ್ ಬಿಡಲೇ, ನಿನ್ನ ಬೀಜ ಇರಲ್ಲ ಅಲ್ಲಿ ಹೋದ್ರ ನಿಮ್ಮ ಅವನ
ಇಲ್ಲ, ಸುಡ್ಗಾಡಿಗೆ ಹೋಗಕ್ ಕಾಣಿಸ್ತ ಗಣಸನ ಆಗಿ ಹೆಂಗ್ಸಾಗಿ ಹುಟ್ಟು ಬಾಕಿತ್ ನೀ.
ನೋಡ್ತಮ್ಮ. ನನಗ ಬೆಕ್ಕದಲ್ಲಿ ಕಳಿಸ್ಲೇ ಓಕೆ, ನಾವು ನಾವು ಸುಡ್ಗಾಡ ಅಂದ್ರೆ ಆಗುದಿಲ್ಲಪ್ಪ.
ಅವನು
ಈ ಸ್ವಾಮಿ ನನ್ಗೆ ಗೊತ್ತಿತ್ತ ಈ ಮಗ ಬೇಕಂತ ಸುಡ್ಗಾಡಿಗೆ ಹೋಗಮ್ಮ ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳ್ತಾನೆ.
ಯಾಕ
ನೀವು ನಮ್ಮ ನೀವು ಇಲ್ಲೋಡ ದೋಸ್ತ.
ಹೆಂಗ್ ಹೇಳ್ರಪ್ಪ ನಾನು?
ಗುಂಡಿಗೆ ಇರ್ಬೇಕು.
ಏ ಏ ನಿಮ್ಮ ಮೌನ ನೀನ್ ಇಳಿ ಮೊದಲ, ನಿನ್ನ ಅವ್ನು ನೀನ್ ಸಿಕ್ತಿಲ್ಲ ನೋಡ್ಕೊಂತೀನಿ, ನೀನ್ ನಡಿಲೆ.
ಏ ಗುಂಡಿಗೆ ಇರ್ಬೇಕು. ಏ ಬೇಡ, ಏ ಹೋಗ.
ಏ ಏಯ್ ನಿನ್ನವ್ನ್ ಬಾಲೇ ನನ್ಗೆ ಗೊತ್ತ ಅವನ ನಡಿ ನಿನ್ನ ಅವನ.
ಅಲ್ಲ ದೋಸ್ತ, ಏನಪ್ಪ
ನೀ ಎಲ್ಲಿ ಪಾರ್ಟಿ ಕೊಡವ?
ಸುಡ್ಗಾಡ್ಯಾಗ ಸುಡುಗಾಡೆ ಬಿಟ್ರು ಕೊಡಲ್ಲ, ಅವ ಬರ್ಬೇಕಷ್ಟ.
ಸುಡ್ಗಾಡ.
ಏ ನಿಮ್ಮ ಅವನ್ ಬಾಲೆ, ಏ ನಿನ್ನ ಅವ್ನ ಸುಡ್ಗಾಡಿಗೆ ಹೋಗ್ಕ ಬಾರಲೇ ನಿಮ್ಮ ನಡಿಯಕ್ಕ.
ಏ ಬ್ಯಾ ಬೇಡ, ನಾ ಸುಡ್ಗಾಡಿಗೆ ಹೋಗವ.
ಏಳು ಮಿಂಟ್ರಿ ಹುಡುಗಾರ ಎಲ್ಲೆಲ್ಲಿಂದ ಬರ್ತಾರೆ, ಎಲ್ಲೆಲ್ಲೆಲ್ಲ ಗಾಡಿ ಕಲಸು, ಅದನ್ನ ಕಲಸು, ಇದನ್ನ ಕಲಸು, ಆಟ ಹಚ್ಚಿರಿ ಸಣ್ಣಗ. ಒಬ್ಬೊಬ್ಬ ಅವ್ನು ಒದ್ಬಿಟ್ಟೆ ನಿಮ್ಮ ಮೋರ್ ನಿಮ್ಮನ್ನು.